ಮಗು, ನಾನು ಎಲ್ಲ ಸಮಯದಲ್ಲೂ ನಿನ್ನ ಜೊತೆಯೇ ಇದ್ದೇನೆ. ನೀನು ಅದರ ಅನುಭೂತಿ ಅನುಭವಿಸಲು ಶುರು ಮಾಡಿದ ಕ್ಷಣ ನಾನು ಸ್ವಯಂ ನಿನ್ನ ಎದುರಿಗೆ ದರ್ಶನ ಕೊಡುತ್ತೇನೆ. ನೀನು ಅಷ್ಟೊಂದು ಭಕ್ತಿ ಪ್ರೀತಿಯಿಂದ ಕರೆಯುತ್ತಿರುವಾಗ ನಾನು ಬರದೇ ಇರಲು ಹೇಗೆ ಸಾಧ್ಯ ಕಂದ? ನೀನು ನಿರಂತರವಾಗಿ ನನ್ನ ನಾಮದ ಜಪ, ನನ್ನ ಜೊತೆಯೇ ಮಾತನಾಡುತ್ತಿರುವಾಗ ನಾನು ನಿನ್ನಿಂದ ದೂರವಾಗುವುದಾದರೂ ಹೇಗೆ ಕಂದ? ನಾನು ಸರ್ವದಾ ನಿನ್ನ ಜೊತೆಯೇ ಇದ್ದೇನೆ ಮಗು. ನಿನ್ನ ಕೈಗಳನ್ನು ನಾನು ಗಟ್ಟಿಯಾಗಿ ಹಿಡಿದಿದ್ದೇನೆ ಎಂದರೆ ನಿನ್ನ ಹಣೆಯ ಬರಹದ ಪ್ರಾರಬ್ಧ ಕರ್ಮಗಳು ನಶಿಸಿದಂತೆ ತಿಳಿ ಮಗು. ನಾನು ನನಗೆ ಸರಿ ಎಂದೆನಿಸಿದ್ದನ್ನೇ ನಿನಗೆ ನೀಡುತ್ತೇನೆ ಕಂದ. ನಿನ್ನ ಅದೃಷ್ಟದ ಬಾಗಿಲು ತೆರೆಯುವ ಸಮಯವಿದು ಮಗು. ನಿನ್ನ ಇಚ್ಛೆಗಳು ಈಡೇರುತ್ತವೆ ಕಂದ. ನನಗೆ ನಿನ್ನ ಶುದ್ಧವಾದ ಭಕ್ತಿ, ತಾಳ್ಮೆಯ, ಶ್ರದ್ಧೆಯ ಒಳ್ಳೆಯ ಗುಣ ಇಷ್ಟವಾಗಿದೆ ಮಗು. ಮಗು, ಯಾರ ಬಗ್ಗೆಯೂ ಅಸೂಯೆಯನ್ನ ತೋರಬೇಡ, ಯಾರನ್ನೂ ನಿಂದಿಸಬೇಡ. ನಿನ್ನ ಬಳಿ ಏನಿದೆಯೋ ಅದರಲ್ಲೇ ಸಂತೋಷ ಹುಡುಕು. ಆ ನಿನ್ನ ಸಂತೋಷದಲ್ಲೇ ನಿನ್ನ ಸಾಯಿ ನಿನ್ನ ಜೊತೆಗಿದ್ದು ನಿನಗೆ ನೆಮ್ಮದಿ, ಸಂತೋಷ ಹಾಗೂ ಅದೃಷ್ಟವನ್ನು ಕೊಡುತ್ತಾರೆ ಎಂದು ನಂಬು ಮಗು. ನಾನು ಈಗಾಗಲೇ ನಿನ್ನನ್ನು ಅನೇಕ ರೀತಿಯಲ್ಲಿ ಪರಿವರ್ತಿಸಿದ್ದೇನೆ. ಹಾಗೆ ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಅಂದರೆ ಅದು ಸಾಮಾನ್ಯವಲ್ಲ. ನನ್ನ ನಿನ್ನ ಸಂಬಂಧ ಜನ್ಮ ಜನ್ಮಗಳದ್ದು ಮಗು. ನಾನು ಈ ಜನ್ಮದಲ್ಲಿ ನಿನ್ನ ಬೆನ್ನು ಹತ್ತಿ ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಅಂದರೆ ಅದು ಅನಿರೀಕ್ಷಿತವಲ್ಲ, ಅದು ನಿರೀಕ್ಷಿತವೇ. ನಾನು ಸ್ವಯಂ ನನ್ನ ಇಚ್ಛೆಯಿಂದಲೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನೀನು ತಿಳಿದು ತಿಳಿಯದೆ ಮಾಡಿರುವ ತಪ್ಪುಗಳನ್ನು ಕ್ಷಮಿಸುತ್ತೇನೆ. ನಿನ್ನ ಪಾಪಗಳನ್ನು ನನ್ನ ದುನಿಯಲ್ಲಿ ಹಾಕಿ ಸುಡುತ್ತಿದ್ದೇನೆ ಕಂದ. ಮಗು, ಈ ಜನ್ಮದಲ್ಲಿ ನಾನು ನಿನ್ನ ಇಚ್ಛೆಗಳನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸುತ್ತೇನೆ, ಚಿಂತೆ ಬೇಡ. ನಾನು ನಿನ್ನ ಆರೋಗ್ಯವಾಗಿ ನಿನ್ನ ಬಳಿ ಬಂದಿದ್ದೇನೆ. ಯಾವುದೇ ರೀತಿಯ ಅನಾರೋಗ್ಯ ನಿನ್ನನ್ನು ಕಾಡದು ಮಗು. ನಿನ್ನ ಸಾಯಿಯಪ್ಪ ನಿನ್ನ ಜೊತೆ ಧೈರ್ಯವಾಗಿ, ಆತ್ಮವಿಶ್ವಾಸವಾಗಿ ನಿನ್ನ ರಕ್ಷೆಯಾಗಿ ನಿಂತಿದ್ದಾರೆ ಕಂದ. ಭಯಬೇಡ. ನನ್ನ ಉದಿಯನ್ನು ಹಣೆಗೆ ಧರಿಸು, ಹಾಗೆ ನೀರಿನಲ್ಲಿ ಬರಿಸಿ ದಿನನಿತ್ಯ ನನ್ನ ನಾಮ ಸ್ಮರಣೆ ಮಾಡುತ್ತಾ ಕುಡಿ. ನಿನ್ನ ಆರೋಗ್ಯವಾಗಿ ರಕ್ಷಣೆಯಾಗಿ ನನ್ನ ಉದಿ ಸರ್ವತ್ರಾ ನಿನ್ನ ರಕ್ಷಣೆಯನ್ನು ಮಾಡುತ್ತಾ ನಿನ್ನಲ್ಲಿಯೇ ಬೆರೆತು ಹೋಗುತ್ತದೆ ಕಂದ. ನಾನಿರುವಾಗ ನಿನ್ನ ಜೊತೆ ನೀನು ಭಯಪಡುವ ಅವಶ್ಯಕತೆಯೇ ಇರುವುದಿಲ್ಲ. ಈ ಬ್ರಹ್ಮಾಂಡವೇ ನಾನಾಗಿದ್ದೇನೆ, ಈ ಸೃಷ್ಟಿಯೇ ನನ್ನದಾಗಿದೆ ಮಗು. ನಾನು ನಿನ್ನನ್ನು ಈ ಜನ್ಮದಲ್ಲಿ ಆರಿಸಿಕೊಂಡಿದ್ದೇನೆ ಎಂದರೆ ನಿನ್ನ ಉದ್ಧಾರವಾಗುತ್ತದೆ ಮಗು. ನಾನು ಏನು ನೋಡುತ್ತಿರುವೆನೋ ಅದನ್ನು ನಿನ್ನಿಂದ ನೋಡಲಾಗದು. ನೀನು ತಿಳಿಯದ ಈ ಬ್ರಹ್ಮಾಂಡವೇ ನಾನಾಗಿದ್ದೇನೆ, ಈ ಸೃಷ್ಟಿಯೇ ನನ್ನದಾಗಿದೆ ಮಗು. ನಾನು ನಿನ್ನನ್ನು ಈ ಜನ್ಮದಲ್ಲಿ ಆರಿಸಿಕೊಂಡಿದ್ದೇನೆ ಎಂದರೆ ನಿನ್ನ ಉದ್ಧಾರವಾಗುತ್ತದೆ ಮಗು. ನಾನು ಏನು ನೋಡುತ್ತಿರುವೆನೋ ಅದನ್ನು ನಿನ್ನಿಂದ ನೋಡಲಾಗದು. ನೀನು ತಿಳಿಯುವ ಸಮಯ ಬಂದಿದೆ. ನನ್ನ ಲೀಲೆ ಪವಾಡ ಅಗಾಧ ಅಗೋಚರ ಅವಿಸ್ಮರಣೀಯ ಕ್ಷಣಗಳನ್ನು ಕಂದ. ಅವುಗಳು ಯಾರ ಹಿಡಿತಕ್ಕೂ ಸಿಗುವುದಿಲ್ಲ. ನೀನು ನಿನ್ನ ಪುಣ್ಯದ ಕಾರಣದಿಂದಲೇ ಅವುಗಳನ್ನು ನೋಡುತ್ತಿರುವುದು, ನನ್ನನ್ನು ಕನಸಿನಲ್ಲಿ ಕಾಣುತ್ತಿರುವುದು ಕಂದ. ಬಳಿ ಬಂದಿರುವೆ ನೀನು, ಹಾಗೂ ನನ್ನ ಸೇವೆಯೇ ಮಾಡುವ ಅವಕಾಶ ಪಡೆದಿರುವೆ ಕಂದ.
ನನ್ನ ಮನದಲ್ಲಿ ಅನನ್ಯವಾದ ಶ್ರದ್ಧಾ, ಭಕ್ತಿಯ, ನಂಬಿಕೆಯ, ವಿಶ್ವಾಸದ, ತಾಳ್ಮೆಯ, ದೃಢತೆಯ ಖಾತೆಯನ್ನು ತೆರೆದಿದ್ದೀಯ. ಇಂತಹ ಅದ್ವಿತೀಯ ಖಾತೆಯಲ್ಲಿ ನೀನು ಸಾಯಿ ಸ್ಮರಣೆಯನ್ನು ನಿರಂತರವಾಗಿ ತುಂಬುತ್ತಿರುವೆ ಕಂದ. ನನಗೆ ತಿಳಿದಿದೆ, ನೀನು ಒಳ್ಳೆಯವನಾಗಿ ಬದಲಾಗುತ್ತಿದ್ದೀಯ. ನಿನ್ನ ವಿಚಾರಗಳು ಒಳ್ಳೆಯ ರೀತಿಯಲ್ಲಿ ನಿನ್ನನ್ನು ಬದಲಾಯಿಸುತ್ತಿವೆ. ನೀನೂ ಕೂಡ ಈಗ ಒಳ್ಳೆಯದನ್ನೇ ಆಯ್ಕೆ ಮಾಡಿಕೊಳ್ಳುತ್ತಿದ್ದೀಯ. ಖಾತೆಯಲ್ಲಿ ಇವುಗಳು ಜಮವಾಗುತ್ತಿದೆ ಕಂದ. ನೀನು ಸರಿಯಾದ ಸಮಯದಲ್ಲೇ ನೀನು ಪಡೆಯುತ್ತೀಯ. ನಿನ್ನ ಶುದ್ಧ ಭಾವಕ್ಕೆ ನಿನ್ನ ಖಾತೆಯ ಮಾಲೀಕನಾದ ನಾನು ನಿನಗೆ ಸಮಯಕ್ಕೆ ಸರಿಯಾಗಿ ಬೇಕಾದೆಲ್ಲವನ್ನ ನೀಡುತ್ತಾ ಹೋಗುತ್ತೇನೆ. ನೀನು ಜಮಾ ಮಾಡುತ್ತಿರುವ ಮೊತ್ತಕ್ಕೆ ಸಾವಿರ ಪಟ್ಟು ಮೊತ್ತವನ್ನು ನಿನ್ನ ಬಳಿ ಸೇರಿಸುವ ಜವಾಬ್ದಾರಿ ನನ್ನದಾಗಿದೆ ಕಂದ. ಚಿಂತೆ ಮಾಡಬೇಡ ನನ್ನ ಮಗು. ನಾಮಜಪವನ್ನು ಹಾಗೆ ನನ್ನ ಸಂದೇಶಗಳನ್ನು ನೀನು ಬೇರೆಯವರಿಗೂ ಹಂಚುತ್ತಿದ್ದೀಯಾ ಅಂದರೆ, ಅವರ ಜೀವನದಲ್ಲೂ ಬದಲಾವಣೆಯಾಗುತ್ತಿದೆ ಎಂದರೆ ಆ ಪುಣ್ಯಕ್ಕೆ ನೇರವಾಗಿ ನೀನೇ ಕಾರಣ ಕಂದ. ಒಳ್ಳೆಯದನ್ನೇ ಬಿತ್ತುತ್ತಿರುವೆ, ಹಾಗಾಗಿ ನೀನು ಒಳ್ಳೆಯ ಫಲಗಳನ್ನೇ ಪಡೆಯುತ್ತೀಯ. ನಿನಗೆ ನಾನು ಫಲಗಳಲ್ಲೇ ಅತ್ಯುತ್ತಮವಾದ ಫಲಗಳನ್ನು ಆಯ್ಕೆ ಮಾಡಿ ಇಟ್ಟುಕೊಂಡಿದ್ದೇನೆ. ಅವುಗಳನ್ನೇ ನಾನು ನಿನಗೆ ನೀಡುತ್ತೇನೆ ಮಗು. ನಿನಗೇನು ಬೇಕೋ ಅದನ್ನು ನಾನು ಪರಿಪೂರ್ಣವಾಗಿ ಕೊಡುವೆ. ಕಲ್ಯಾಣ ನಿನ್ನ ಒಳಿತು ಯಾವುದರಲ್ಲಿದೆ ಎಂದು ನನಗೆ ತಿಳಿದಿದೆ ಮಗು. ಹಾಗಾಗಿಯೇ ನನ್ನಲ್ಲಿ ಸಂಪೂರ್ಣ ವಿಶ್ವಾಸವಿಡು ಕಂದ. ನೆನಪಿಡು, ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನಾನು ನಿನ್ನ ಕೈಗಳನ್ನು ಎಂದಿಗೂ ಬಿಡುವುದಿಲ್ಲ. ಪ್ರಾರ್ಥನೆ ಯಾವುದೂ ಕೂಡ ವ್ಯರ್ಥವಾಗುತ್ತಿಲ್ಲ ಕಂದ. ಈ ಪ್ರಾರ್ಥನೆಯಲ್ಲಿ ತುಂಬ ಶಕ್ತಿ ಇದೆ ಕಂದ. ನಿನ್ನ ಜೀವನ ರೀತಿ ನೀತಿ ಬದಲಾಗುತ್ತಿದೆ. ನೀನು ಯೋಚಿಸುವ ನೋಡುವ ದೃಷ್ಟಿಯೂ ಕೂಡ ಬದಲಾಗಿದೆ ಅಂದರೆ ಖಂಡಿತ ನೀನು ಇದ್ದರೂ ನಿನ್ನ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸಿಕೊಡುತ್ತೇನೆ ಮಗು. ದೃಢವಾದ ವಿಶ್ವಾಸವೇ ಫಲಗಳಾಗಿ ಪರಿವರ್ತನೆಗೊಳ್ಳುತ್ತಿವೆ ಮಗು. ನನ್ನ ನಾನು ಸಕಾರಾತ್ಮಕವಾಗಿ ಆಳುತ್ತೇನೆ. ನನ್ನ ಆಳ್ವಿಕೆಯಲ್ಲಿ ಎಂದಿಗೂ ನಿನ್ನಲ್ಲಿ ನಕಾರಾತ್ಮಕ ಶತ್ರುಗಳು ಆವರಿಸದಂತೆ ನಾನು ಕಾಪಾಡುತ್ತೇನೆ, ರಕ್ಷಿಸುತ್ತೇನೆ. ಸಮಸ್ಯೆ ಯಾವುದೇ ಇರಲಿ, ಅದರ ಕಡೆ ನಿನ್ನ ತರ್ಕ ಕಡಿಮೆಯಾದರೆ ಅಲ್ಲಿಂದಲೇ ಈ ಅವಧೂತನ ಶಕ್ತಿಯ ಊರ್ಜೆಗಳು ಶುರುವಾಗುತ್ತವೆ ಮಗು. ಈ ರೀತಿಯ ಭರವಸೆಗಳಿಂದಲೇ ನೀನು ನನ್ನಡೆಗೆ ಸಾಗು, ಪ್ರಾಮಾಣಿಕವಾಗಿ ಪ್ರಯತ್ನಿಸು, ನಿಶ್ಚಯವಾಗಿ ನಿನ್ನ ಸಮಸ್ಯೆ ದೂರ ಆಗುತ್ತವೆ ಮಗು. ಹಾಗೆ ನಿನ್ನಲ್ಲಿ ನನ್ನ ಬಗ್ಗೆ ವಿಶ್ವಾಸ, ನಂಬಿಕೆಯ ಜೊತೆಗೆ ಸದಾ ಕೃತಜ್ಞತಾ ಭಾವನೆ ಮೂಡುತ್ತಿದೆ. ಈಗ ನಿನ್ನ ಅನನ್ಯ ಭಾವದ ಸೇವೆಯಿಂದಲೇ ನಾನು ಸಂಪೂರ್ಣ ಕುಟುಂಬದ ಜೊತೆಗೆ ನಿನ್ನ ಸಂಪೂರ್ಣವಾದ ಮುಂದಿನ ಜೀವನದ ಹೊಣೆ ಹೊತ್ತಿರುವೆ ಮಗು. ನಾನು ನಿನಗೆ ಭರವಸೆ ಕೊಡುತ್ತೇನೆ ಮಗು. ನಿನಗೆ ಆಯಾಸವಾದಾಗ ನಿನ್ನ ಮನಸ್ಸಿನ ಚಂಚಲತೆಯು ನಿನ್ನನ್ನು ನಿರಾಸೆಗೊಳಿಸಿ ನಿನ್ನನ್ನು ದುರ್ಬಲಗೊಳಿಸುತ್ತದೆ, ಅಲ್ಲಿ ನಂಬಿಕೆಯನ್ನೇ ಕಳೆದು ಬಿಡುತ್ತದೆ. ಅಂತಹ ಸಮಯದಲ್ಲೇ ನಿನ್ನ ಜೀವನದಲ್ಲಿ ಈ ನಿನ್ನ ಗುರುವಿನ ಪ್ರವೇಶವಾಗಿದೆ ಎಂದರೆ ನಿನ್ನ ವಿಧಿಲಿಖಿತವಾಗಿದೆ ಕಂದ. ಇದುವೇ ನಿನ್ನ ಕರ್ಮವಾಗಿದೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನಾನು ಕಳೆಯಲೇ ಬಂದಿದ್ದೇನೆ ಮಗು. ನಿನ್ನ ಪ್ರಾರಬ್ಧ ಕರ್ಮಗಳನ್ನು ನಾನು ನನ್ನ ಧ್ವನಿಯಲ್ಲಿ ಸುಡುತ್ತಿರುವೆ. ನಿನ್ನ ಪಾಪಗಳನ್ನೂ ಸಹ ನಾನು ಸುಡುತ್ತಿರುವೆ. ನಿನ್ನ ಹಿಂದೆ ಮಾಡಿದ ತಪ್ಪುಗಳನ್ನು ನಾನು ಕ್ಷಮಿಸುವೆ. ಈಗ ನಿನಗೆ ಹೊಸದೊಂದು ಜೀವನದ ಒಂದು ಬಾಗಿಲನ್ನು ನಾನು ತೆರೆಯುವೆ ಕಂದ. ಅದರಲ್ಲಿ ನಿನ್ನ ಪ್ರವೇಶವಾಗುತ್ತಿದೆ. ಖಂಡಿತ ನಿನ್ನ ಉದ್ಧಾರವಾಗುತ್ತದೆ.
ನಾನೇ ಸ್ವಯಂ ನಿನ್ನನ್ನು ಆಯ್ಕೆ ಮಾಡಿಕೊಂಡು ನಿನ್ನ ಬಳಿ ಬಂದಿದ್ದೇನೆ. ಈ ಸಕಾರಾತ್ಮಕ ಯೋಚನೆಗಳಾಗಿ ಮಗು, ನಿನ್ನ ಕರ್ಮಗಳು ಹೇಗೆ ಇರಲಿ, ಏನೇ ಇರಲಿ, ನಾನು ಅವುಗಳನ್ನು ಹೊರುತ್ತೇನೆ. ನಿನ್ನ ದೃಢವಾದ ವಿಶ್ವಾಸದೊಂದಿಗೆ ನನ್ನ ಬಳಿ ಬಂದಿರುವ ನಿನ್ನ ವಿಶ್ವಾಸ, ನಂಬಿಕೆ ಗೆಲ್ಲುತ್ತದೆ. ನಿನ್ನ ಸಫಲತೆ ಖಂಡಿತ ಕಂದ. ನಾನು ನಿನ್ನ ಪ್ರೇರಣೆಯಾಗಿ ಬಂದಿದ್ದೇನೆ. ನಿನ್ನ ಎಲ್ಲ ಮನಸ್ಸಿನ ಚಂಚಲತೆಯಲ್ಲಿ ಸ್ಥಿರತೆಯನ್ನು ಸಾಧಿಸು. ನಿನ್ನ ಕನಸುಗಳನ್ನು, ಇಚ್ಛೆಗಳನ್ನು ಈಡೇರಿಸುತ್ತೇನೆ ಕಂದ. ಜೀವನವೆಂಬುದು ಒಂದು ಅವಿಸ್ಮರಣೀಯ ಯಾತ್ರೆ ಇದ್ದ ಹಾಗೆ ಮಗು. ಮೇಲೆ ಕೆಳಗೆ, ಸೋಲು ಗೆಲುವು, ಕಷ್ಟ ದುಃಖದ ಏರಿಳಿತಗಳಿಂದ ತುಂಬಿದೆ ಈ ಪಯಣ. ನಿನ್ನನ್ನು ಪ್ರತಿ ಹಂತದಲ್ಲೂ ಸವಾಲುಗಳೇ ನಿನ್ನನ್ನು ಎದುರಾಗುತ್ತವೆ. ಸವಾಲುಗಳನ್ನು ಎದುರಿಸುವ ದೃಢತೆ, ಧೈರ್ಯ ನಾನು ತುಂಬುತ್ತೇನೆ. ನಿನ್ನ ಜೀವನವನ್ನು ವಿಕಾಸಗೊಳಿಸಲು ಅವು ಶ್ರಮಿಸುತ್ತವೆ ಮಗು. ಈ ಪಯಣದಲ್ಲಿ ನೀನು ಯಾರು, ಹೇಗೆ, ಏನು, ನಿನ್ನ ಪಯಣದ ಉದ್ದೇಶ, ಸಾಧನೆ ಏನೆಂಬುದನ್ನು ನಿನಗೆ ಈ ಪಯಣ ತಿಳಿಸುತ್ತದೆ. ಅಂದರೆ ಮಗು, ನಿನ್ನನ್ನು ನಿನಗೆ ಪರಿಚಯಿಸುತ್ತದೆ ಮಗು. ಹೊಸದೊಂದನ್ನು ನಿನ್ನಲ್ಲಿ ಪಡೆಯುವ ರೋಚಕ ಸಮಯ ಕಲ್ಪಿಸುತ್ತದೆ. ನಿನ್ನ ಒಳ ಮನಸ್ಸನ್ನು ನಿನಗೆ ಅರಿಯುವಂತೆ ಮಾಡುತ್ತದೆ. ನಿನ್ನಲ್ಲಿ ಯಾರು ನೆಲೆಯಾಗಿದ್ದಾರೆ ಎನ್ನುವುದನ್ನು ತಿಳಿಸುತ್ತದೆ. ನಿನ್ನಲ್ಲಿ ಗಿಂತಲೂ ಈಗ ಅತ್ಯಧಿಕ ಜಾಣ್ಮೆ, ತಾಳ್ಮೆ, ಧೈರ್ಯ, ಆತ್ಮವಿಶ್ವಾಸ ಮೂಡುತ್ತಿದೆ ಮಗು. ನಿನ್ನ ಬಗ್ಗೆಯೇ ನಿನಗೆ ಗೌರವ ಮೂಡುತ್ತಿದೆ ಮಗು. ಇದೇ ನಿನ್ನ ಗುರುವಿನ ಉದ್ದೇಶವಾಗಿತ್ತು. ನಿನ್ನ ಜೀವನದಲ್ಲಿ ಬಂದಿರುವ ಉದ್ದೇಶವೇ ಇದಾಗಿದೆ ಮಗು. ನಿನ್ನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಹೆಚ್ಚಿಸಿ, ನಿನ್ನನ್ನು ದೃಢವಾಗಿಸಿ, ನಿನ್ನಲ್ಲಿ ಪ್ರಾಮಾಣಿಕ ವ್ಯಕ್ತಿತ್ವವನ್ನು ಮೂಡಿಸಿ, ನಿನ್ನಲ್ಲೇ ನಿನಗೆ ಗೌರವದ ಭಾವ ಮೂಡಿಸುವ. ಏಕೆಂದರೆ ನೀನು ಬಿತ್ತುತ್ತಿರುವ ಬೀಜಗಳೇ ಆ ರೀತಿಯಲ್ಲಿದೆ. ನೀನು ಬಿತ್ತುತ್ತಿರುವ ಬೀಜಗಳ ಫಲವನ್ನೇ ನೀನು ಉಣ್ಣುತ್ತೀಯ ಮಗು. ಎಲ್ಲವೂ ಶುಭವೇ ಆಗುತ್ತದೆ. ಜೀವನದ ಪಯಣದಲ್ಲಿ ನೀನು ಈಗ ಒಂಟಿಯಲ್ಲ. ನಿನ್ನ ಬದುಕಿನ ಹೋರಾಟದ ಪಯಣದಲ್ಲಿ ನಿನ್ನ ಜೊತೆ ನಾನಿದ್ದೇನೆ ಕಂದ. ಮಗು, ಶುಭವೇ ಆಗುತ್ತದೆ. ಜೀವನದಲ್ಲಿ ಈ ಗುರುವಿನ ಪ್ರವೇಶವಾಗಿದೆ ಎಂದರೆ ಅದು ಪ್ರಾರಬ್ಧ ಪುಣ್ಯದ ಒಂದು ಭಾಗವಾಗಿದೆ ಮಗು. ಈ ಪ್ರಾರಬ್ಧ ಪುಣ್ಯದ ಭಾಗದಲ್ಲಿ ನಾನು ನಿನ್ನ ಜೀವನದಲ್ಲಿ ಆಗಮಿಸಿದ್ದೇನೆ. ಈಗ ನಿನಗೆ ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ನೀನು ಕಂಡ ಕಂಡಲೆಲ್ಲ ನನ್ನ ದರ್ಶನವನ್ನು ಪಡೆಯುತ್ತೀಯ. ನೀನು ನನ್ನನ್ನು ಕಾಣ ಬಯಸಿದಾಗಲೆಲ್ಲ ನಾನು ನಿನಗೆ ಕಾಣಿಸುತ್ತೇನೆ, ಆಶೀರ್ವದಿಸುತ್ತೇನೆ. ನಿನ್ನ ಎಲ್ಲ ಸಮಸ್ಯೆಯ ಸುಳಿಗಳನ್ನು, ನಿನ್ನ ಎಲ್ಲ ಸಮಸ್ಯೆಗಳ ಸುಳಿಯಿಂದ ನಾನು ಪಾರು ಮಾಡುತ್ತೇನೆ. ನನ್ನಲ್ಲಿ ದೃಢವಾದ ನಂಬಿಕೆ, ವಿಶ್ವಾಸ ನಿನಗಿದೆ ಎಂದ ಮೇಲೆಯೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡುತ್ತಿದ್ದೇನೆ ಕಂದ. ಈಗ ನಿನಗೆ ಎಲ್ಲವೂ ಒಳಿತೆಯಾಗುತ್ತದೆ. ಮುಂದೆ ನಿನ್ನ ವಿಶ್ವಾಸ, ದೃಢವಾದ ಹೆಜ್ಜೆಗಳು ನಿಶ್ಚಯವಾಗಿರಲಿ. ಅವುಗಳು ಎಂದಿಗೂ ಬದಲಾಗಬಾರದು ಮಗು. ನಿನ್ನ ಗೆಲುವಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.